ತನ್ಮೂಲಕ ಬಡವರ, ಕೂಲಿಕಾರರ ಉದ್ಯೋಗದ ಹಕ್ಕನ್ನು, ನಿರುದ್ಯೋಗ ಭತ್ಯೆಯ ಯೋಜನೆಯನ್ನು ಕಸಿದ ಬೃಹತ್ ಅಧ್ಯಾಯವಾಗಿದ್ದ ಮನ್ರೇಗಾ ಭಾರತೀಯ ಗ್ರಾಮೀಣ ಕೂಲಿಕಾರನ ದೈನಂದಿನ ಬದುಕಿನ ಸಂಜೀವಿನಿಯಾಗಿದ್ದ ಈ ಪರಿಣಾಮಕಾರಿ ಉದ್ಯೋಗ ಖಾತರಿ ಕಾನೂನನ್ನು ನಿರಸನಗೊಳಿಸುವ ಮೂಲಕ ಭಾರತೀಯ ಗ್ರಾಮೀಣ ಬದುಕನ್ನು ದುರ್ಬಲಗೊಳಿಸಲಾಗಿದೆ. ಗ್ರಾಮೀಣ ಭಾಗದಲ್ಲಿ ಜನ ಗುಳೆ ಹೋಗದಂತೆ, ಅನ್ನವಿಲ್ಲದೆ ನರಳದಂತೆ, ಬರಗಾಲದ ಬವಣೆಯಲ್ಲಿಯೂ ಸಹ ಕುಟುಂಬ ಸದಸ್ಯರೊಂದಿಗೆ ನರೇಗಾ ಯೋಜನೆಗೆ ದುಡಿದು ತಮ್ಮ ಗ್ರಾಮಕ್ಕಾಗಿ ಆಸ್ತಿಗಳನ್ನು ಹೆಸರಿನಲ್ಲಿ ಗ್ರಾಮೀಣ ಹಿತಾಸಕ್ತಿಯನ್ನು ಗಾಳಿಗೆ ತೂರಲಾಗಿದೆ. ಇದರಿಂದಾಗಿ ಗ್ರಾಮೀಣ ಆಸ್ತಿ
ವಿಕಸಿತ ಭಾರತ ಜಿ ರಾಮ್ಜಿ ಏನೊಂದು ಬಿಲ್ ಅದ, ಅದು ಮಂಡನೆ ಆಗಿ ಲೋವರ್ ಹೌಸು ಅಪ್ಪರ್ ಹೌಸ್ನ ಪಾಸಾಗಿ ಗ್ರಾಮೀಣ ಅಭಿವೃದ್ಧಿಗಾಗಿ, ಕೂಲಿಕರ ಪರವಾಗಿ, ಬಡವರ ಪರವಾಗಿ, ಗ್ರಾಮದ ಅಭಿವೃದ್ಧಿಗಾಗಿ ಮಂಡಿಸಿದಂಥ ಬಿಲ್ ಪಾಸಾದ ನಂತರ ಇವತ್ತು ಜನರಿಗೆ ತಪ್ಪು ಸಂದೇಶವನ್ನು, ಅಂದರೆ ಅವರು ಬಡವರ ಉದ್ಯೋಗ ಹಕ್ಕನ್ನು ಕಸ್ಕೋತಿದ್ದಾರೆ, ಕಸ್ಕೊಂಡಿದ್ದಾರೆ ಅನ್ನೋದು ತಪ್ಪು ಆಪಾದನೆ ಮಾಡ್ತಿದ್ದಾರೆ. ಇದನ್ನು ನಾವು ಕೇಳಲಿಕ್ಕೆ ಆಗೋದಿಲ್ಲ. ಇದನ್ನು ನಾವು ಪ್ರೊಟೆಸ್ಟ್ ಮಾಡಿ ನಾವು ಇವಾಗ ಕಡೆ ಕಡೆ ಬಂದೆ, ಹೊರಗಡೆ ಬಂದಿದ್ದೇನೆ. ಒಟ್ಟಾರೆ ಇವತ್ತು ಮಾನ್ಯ HK Patil ಇವರು ಕಾನೂನು ಸಚಿವರು, ಕಾನೂನು ಸಚಿವರನ್ನ ಪ್ರಶ್ನೆ ಮಾಡ್ತೀನಿ. ಇವತ್ತು ವಿಕಸಿತ ಭಾರತ ಜಿ ರಾಮ್ಜಿ ಯೋಜನೆಯೊಳಗೆ ಅವರ ಬಡವರ ಉದ್ಯೋಗ ಹಕ್ಕನ್ನು ಎಲ್ಲಿ ಕಸ್ಕೊಂಡಿವಿ ನಾವು? 100 ದಿನ ಇತ್ತು, 125 ದಿನ ಮಾಡಿವಿ. ಮಾಡಿದ ತಪ್ಪ? ಅವ್ರ ಹಕ್ಕನ್ನು ಕಸ್ಕೊಂಡಂಗಾಯ್ತಾ? 15 ದಿನಕ್ಕೊಮ್ಮೆ, ತಿಂಗಳಿಗೊಮ್ಮೆ ಪಗಾರ ಕೊಡ್ತಿದ್ರು, ಪ್ರತಿ ವಾರ ಕೊಡು ಅಂತ ಹೇಳಿದ್ವಿ ನಾವು. ಅದನ್ನು ಕಾನೂನು ಮಾಡಿದ್ವಿ ನಾವು. ಲೇಟ್ ಆಗಿ ಕೊಟ್ರೆ ಅದಕ್ಕೆ ಕಾಂಪನ್ಸೇಷನ್ ಕೊಡ್ಬೇಕಂತ ಹೇಳಿದ್ವಿ. ಇದು ತಪ್ಪ ನಾವು ಮಾಡಿದ್ದು? ಇದು ಬಡವರ ವಿರೋಧಿನ? ವಾರಕ್ಕೊಮ್ಮೆ ಕೊಡ್ಬೇಕಂತ ಕಾನೂನು ಮಾಡೀವಿ. ಹಿಂದೇನಿತ್ತು? 15 ದಿನ, ತಿಂಗಳ, ಅದು ಪೂರ್ತಿ ಪಗಾರ ಕೊಡ್ತಿದ್ದಿಲ್ಲ. ಕಾನೂನು ಸಚಿವರು ಇದನ್ನ ತಿಳ್ಕೊಬೇಕಲ್ಲ. ಜನರಿಗೆ ತಪ್ಪು ಸಂದೇಶ ಮತ್ತು ಅವ್ರು ಕೊಡ್ತಾ ಹೋದ್ರೆ ಒಂದು ಕುತ್ಕೊಂಡು ಕೇಳ್ಬೇಕ ನಾವು.